Hi friends, welcome back to my YouTube channel. ನಾನು ನಿಮ್ಮ Manjula Gururaj. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಿಂಪಲ್ಲಾಗಿ ಮಸಾಲೆ ಪಡ್ಡು ಹೇಗೆ ಮಾಡುವುದಂತ ನೋಡೋಣ. ನಾನು ಒಂದು ಪಾತ್ರೆಗೆ ಮೂರು ಗ್ಲಾಸ್ ಅಕ್ಕಿ ಹಾಕಿಕೊಂಡಿದ್ದೇನೆ. ಅಕ್ಕಿ ಹಾಕಿರೋ ಗ್ಲಾಸಲ್ಲಿಯೇ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆ ಹಾಕಿದ ನಂತರ ಅದಕ್ಕೆ ಒಂದು ಸ್ಪೂನು ಮೆಂತೆಯನ್ನು ಸೇರಿಸ್ಕೋಬೇಕು. ಅಕ್ಕಿ ಹಾಕಿರುವ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಕಡಲೆಬೇಳೆಯನ್ನು ಹಾಕಿ ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಡ್ಡು ಮಾಡೋದಕ್ಕೆ ಇದೇ ಅಕ್ಕಿ ಆಗಬೇಕಂತ ಏನಿಲ್ಲ, ರೇಷನ್ ಅಕ್ಕಿ ಕೂಡ ಆಗ್ತದೆ, ಊಟದ ಅಕ್ಕಿ ಕೂಡ ಆಗ್ತದೆ. ಹಾಗೆ ಒಳ್ಳೆ ಸ್ಮೂತ್ ಬರ್ತದೆ, ಯಾವ ಅಕ್ಕಿ ಹಾಕಿದರೂ ಕೂಡ ಪಡ್ಡು ಒಳ್ಳೆ ಸ್ಮೂತಾಗಿ ಮೃದುವಾಗಿ ಬರ್ತದೆ. ನಾವು ಅಕ್ಕಿನ ವಾಶ್ ಮಾಡಿದ ನಂತರ ಆರಿಂದ ಏಳು ಗಂಟೆ ಅಕ್ಕಿನ ನೆನೆಸಲಿಕ್ಕೆ ಬಿಡಬೇಕು. ಆರಿಂದ ಏಳು ಗಂಟೆ ಅಕ್ಕಿ ನೆನೆದ ನಂತರ ಅದಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ನಾನೊಂದು ನೀರುಳ್ಳಿ ತೆಕ್ಕೊಂಡಿದ್ದೇನೆ, ನಾಲ್ಕರಿಂದ ಐದು ಹಸಿಮೆಣಸು, ಎರಡು ಕರಿಬೇವಿನ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ನಾಲ್ಕರಿಂದ ಐದು ಬೆಳ್ಳುಳ್ಳಿಯನ್ನು ತೆಕ್ಕೊಂಡು ನಮಗಿಲ್ಲಿ ಪಡ್ಡಿಗೆ ಮಸಾಲ ರೆಡಿ ಆಯ್ತು. ಈಗ ಅಕ್ಕಿ ಜೊತೆಗೆ ನಾವು ರೆಡಿ ಮಾಡಿರುವಂಥ ಮಸಾಲೆಯನ್ನು ಕೂಡ ಮಿಕ್ಸಿಗಾದರೂ ಹಾಕ್ಕೋಬೋದು ಅಥವಾ ಗ್ರೈಂಡರಿಗಾದರೂ ಹಾಕಿಕೊಂಡು ನೈಸಾಗಿ ರುಬ್ಬಿಕೊಳ್ಬೇಕು. ರುಬ್ಬಿದ ನಂತರ ಅದಕ್ಕೆ ನೈಟೇ ಸಹ ನೀವು ಉಪ್ಪನ್ನು ಹಾಕಿಡ್ಬೋದು, ಇಲ್ಲಾಂದರೆ ಮಾರ್ನಿಂಗ್ ಸಹ ಉಪ್ಪನ್ನು ಹಾಕ್ಬೋದು. ರುಬ್ಬಿರುವಂಥ ಹಿಟ್ಟನ್ನು ಓವರ್ ನೈಟ್ ಹಾಗೆ ನೆನೆಸಿಡಬೇಕು. ಮಾರ್ನಿಂಗ್ ಹಿಟ್ಟು ಯಾವ ಥರ ಬಂದಿದೆ ಅಂತ ನೋಡೋಣ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಸೋಡಾ ಕೂಡ ಸೇರಿಸ್ಕೋಬೋದು, ನಾನು ಸೋಡಾ ಸೇರಿಸ್ಕೊಳ್ತಿಲ್ಲ. ಹಿಟ್ಟು ನಮಗೆ ಪಡ್ಡು ಮಾಡಲಿಕ್ಕೆ ರೆಡಿ ಆಗ್ತಾ ಉಂಟು. ಹಿಟ್ಟು ಪಡ್ಡು ಮಾಡೋ ಹದಕ್ಕೆ ಬಂದಿದೆ. ನಮಗೀಗ ಪಡ್ಡು ಮಾಡಲಿಕ್ಕೆ ಹಿಟ್ಟು ರೆಡಿ ಆಯಿತು. ಇದ್ರ ಜೊತೆ ತಿನ್ನಲಿಕ್ಕೆ ಒಂದು ಕಾಯಿ ಚಟ್ನಿಯನ್ನು ನಾವು ರೆಡಿ ಮಾಡ್ಕೊಳ್ಳುವ. ಕಾಯಿ ಚಟ್ನಿಗೆ ಬೇಕಾಗಿರುವ ಸಾಮಗ್ರಿಗಳು: ಅರ್ಧ ಕಡಿ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುರಿಗಡಲೆ ಎರಡು ಸ್ಪೂನು, ಆರಿಂದ ಏಳು ಹಸಿಮೆಣಸು. ನಾನು ಹಸಿಮೆಣಸನ್ನು ಸುಟ್ಕೊಳ್ತೀನಿ, ಅಂದರೆ ಹುರ್ಕೊಳ್ತೀನಿ, ಎಂತಕ್ಕಂದರೆ ಅದು ಹಸಿ ವಾಸನೆ ಹೋಗಬೇಕು. ಹಾಗೆ ಹಾಗೆ ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಹಾಗೆ ಸ್ವಲ್ಪ ಹುಣಸೆ ಹುಳಿ ಹಾಕಿ ನಾವು ಮಿಕ್ಸಿ ಜಾರಿಗೆ ಹಾಕಿಕೊಂಡು ನಾವೊಂದು ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ನಮಗೆ ಪಡ್ಡಿನ ಜೊತೆಗೆ ತಿನ್ನಲಿಕ್ಕೆ ಕಾಯಿ ಚಟ್ನಿ ರೆಡಿ ಆಯಿತು. ಈಗ ನಾವಿನ್ನು ಪಡ್ಡು ಮಾಡ್ಕೊಳ್ಳೋಣ. ಮೊದಲಿಗೆ ಕಾವಲಿಗೆಯನ್ನು ಬಿಸಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಅದಕ್ಕೆ ಹೀಗೆ ಹಿಟ್ಟು ಹಾಕಬೇಕು. ಹಿಟ್ಟು ಹಾಕಿ ಒಂದು ನಿಮಿಷ ಅದನ್ನು ಬೇಯಿಸಲಿಕ್ಕೆ ಬಿಡಬೇಕು. ಒಂದು ನಿಮಿಷ ಆದ ನಂತರ ಅದನ್ನು ಮೊಗಚಿ ಹಾಕಬೇಕು. ಅಂದರೆ ಎರಡು ಸೈಡ್ ಕೂಡ ಅದು ಸರಿಯಾಗಿ ಚೆನ್ನಾಗಿ ಬೆಂದಾಗಬೇಕು. ಎರಡು ಸೈಡು ಚೆನ್ನಾಗಿ ಬೆಂದ ನಂತರ ನಮಗಿಲ್ಲಿ ತಿನ್ನೋದಕ್ಕೆ ಪಡ್ಡು ರೆಡಿ ಆಯಿತು. ಈಗ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್ ಪಡ್ಡು. ದಕ್ಷಿಣ ಕನ್ನಡದಲ್ಲಿ ಪಡ್ಡು ಹೇಳಿದರೆ ಗೊತ್ತಾಗೋದಿಲ್ಲ, ಇದಕ್ಕೆ ಗುಳಿಯಪ್ಪ ಅಂತ ಹೇಳ್ತಾರೆ ದಕ್ಷಿಣ ಕನ್ನಡದಲ್ಲಿ. ಹಾಗೆ ನಮಗೆ ಪಡ್ಡು ಕೂಡ ರೆಡಿ ಆಯಿತು, ಗುಳಿಯಪ್ಪ ಸಹ ರೆಡಿ ಆಯಿತು. ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಒಮ್ಮೆ ನೀವು ಸಹ ಟ್ರೈ ಮಾಡಿ, ಚೆನ್ನಾಗಿ ಬರ್ತದೆ, ಸ್ಮೂತಾಗಿ ಮೃದುವಾಗಿ ಬರ್ತದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪಡ್ಡು ಬಂದಿದೆ. ತುಂಬ ಬಿಸಿ ಉಂಟು ಪಡ್ಡು. ನೋಡಿ ಪಡ್ಡಿನೊಳಗೆಲ್ಲ ಎಷ್ಟು ಮೃದುವಾಗಿ ಕಾಣ್ತದೆ, ಎಷ್ಟು ಮೃದುವಾಗಿ ಬಂದಿದೆ ಪಡ್ಡು, ಸ್ಮೂತಾಗಿದೆ. ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿ ಬರ್ತದೆ. ಕಾಯಿ ಚಟ್ನಿ ಜೊತೆಗೆ ಪಡ್ಡು ತಿನ್ನಲಿಕ್ಕೆ ಸೂಪರ್ ಆಗ್ತದೆ ಫ್ರೆಂಡ್ಸ್. ಒಮ್ಮೆ ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.